ಏನಿಲ್ಲ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ ಅಂತ DVG ಅವರು ಹೇಳಿದ್ದಾರೆ. ಹಾಗಾಗಿ ಹೊಸೊಬ್ಬರು ಹಳೊಬ್ಬರು ಎಲ್ಲದೂ ಸಮ್ಮಿಲನ ಇರುತ್ತೆ. ಇದನ್ನು ನಿರ್ಣಯ ಮಾಡೋದು ಪಾರ್ಲಿಮೆಂಟ್ರಿ ಬೋರ್ಡು ನಿರ್ಣಯ ಮಾಡುತ್ತೆ. ನಮಗೆ ಪರಿಸ್ಥಿತಿ ಅರಿವಿದೆ, ಯಾರು ಬೇಕಾದರೂ ಅಭ್ಯರ್ಥಿ ಆಗಲಿ, ನಾವೇ ಅಭ್ಯರ್ಥಿ ಅಂತ ಅಂದ್ಕೊಂಡು ಕೆಲಸ ಮಾಡ್ತೀವಿ. ಯಾಕೆಂದರೆ ದೇಶಕ್ಕೆ ಮತ್ತೆ BJP ಸರ್ಕಾರ ಮತ್ತು ಮೋದಿ ಸರ್ಕಾರ ಬರಬೇಕು ದೇಶಕ್ಕೆ. ಹಾಗಾಗಿ ದೇಶದ ಹಿತದೃಷ್ಟಿಯಿಂದ ನನ್ನ ಕಡೆನೋ ಅವ್ರ ಕಡೆನೋ ಅಂತ ಯೋಚನೆ ಮಾಡೋದೇ ಇಲ್ಲ, ಯಾರಾದರೂ ನಮ್ಮವರೇ ಅಂಥೇಳೇ ಕೆಲಸ ಮಾಡ್ತೀವಿ. ಏನಿಲ್ಲ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ ಅಂತ DVG ಅವರು ಹೇಳಿದ್ದಾರೆ. ಹಾಗಾಗಿ ಹೊಸೊಬ್ಬರು ಹಳೊಬ್ಬರು ಎಲ್ಲದೂ ಸಮ್ಮಿಲನ ಇರುತ್ತೆ. ಇದನ್ನು ನಿರ್ಣಯ ಮಾಡೋದು ಪಾರ್ಲಿಮೆಂಟ್ರಿ ಬೋರ್ಡು ನಿರ್ಣಯ ಮಾಡುತ್ತೆ. ನಮಗೆ ಪರಿಸ್ಥಿತಿ ಅರಿವಿದೆ, ಯಾರು ಬೇಕಾದರೂ ಅಭ್ಯರ್ಥಿ ಆಗಲಿ, ನಾವೇ ಅಭ್ಯರ್ಥಿ ಅಂತ ಅಂದ್ಕೊಂಡು ಕೆಲಸ ಮಾಡ್ತೀವಿ. ಯಾಕೆಂದರೆ ದೇಶಕ್ಕೆ ಮತ್ತೆ BJP ಸರ್ಕಾರ ಮತ್ತು ಮೋದಿ ಸರ್ಕಾರ ಬರಬೇಕು ದೇಶಕ್ಕೆ. ಹಾಗಾಗಿ ದೇಶದ ಹಿತದೃಷ್ಟಿಯಿಂದ ನನ್ನ ಕಡೆನೋ ಅವ್ರ ಕಡೆನೋ ಅಂತ ಯೋಚನೆ ಮಾಡೋದೇ ಇಲ್ಲ, ಯಾರಾದರೂ ನಮ್ಮವರೇ ಅಂಥೇಳೇ ಕೆಲಸ ಮಾಡ್ತೀವಿ.